ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ಗಂಡ ಹೆಂಡತಿ ದೂರ ಆಗಿದ್ರೆ ಅಥವಾ ಡೈವೋರ್ಸ್ ಸಮಸ್ಯೆ ಕಾಡ್ತಾ ಇದ್ರೆ, ಪ್ರೀತಿ ಪ್ರೇಮದಲ್ಲಿ ಏನಾದರೂ ಬಿರುಕುಗಳು ಉಂಟಾಗಿದ್ರೆ, ಇಂತಹ ಯಾವುದೇ ರೀತಿಯ ಸರ್ವ ರೀತಿಯ ಸಮಸ್ಯೆಗಳಿಗೆ, ಸ್ತ್ರೀ ಪುರುಷ ಗುಪ್ತ ಸಮಸ್ಯೆಗಳಿಗೆ ಈ ವಶೀಕರಣ ತಂತ್ರ ತುಂಬಾನೇ ಪವರ್ಫುಲ್ ಆಗಿ ವರ್ಕ್ ಮಾಡುತ್ತೆ. ವೀಕ್ಷಕರೇ, ನೀವು ಇದನ್ನ ಯಾವ ವ್ಯಕ್ತಿ ಮೇಲೆ ಪ್ರಯೋಗ ಮಾಡ್ತೀರೋ ಅಥವಾ ಪ್ರಯೋಗಿಸ್ತೀರೋ ಅವರು ಖಂಡಿತವಾಗ್ಲೂ ಕೇವಲ 7 ದಿನದಲ್ಲಿ ನಿಮಗೆ ವಶ ಆಗುವಂತಹ ಒಂದು ಶಕ್ತಿಶಾಲಿಯಾದ ತಂತ್ರ ಇದು. ಇದನ್ನ ಅಮಾವಾಸ್ಯೆ ದಿನ ಮಾಡಬೇಕು. ಒಂದು ಕೈಯಲ್ಲಿ ಅದರ ಮುಷ್ಟಿಯಷ್ಟು ಅಕ್ಕಿ ತೆಗೆದುಕೊಂಡು ಒಂದು ನಿಂಬೆ ಹಣ್ಣಿನ ಮೇಲೆ ಅವರ ಹೆಸರು ಬರೆದು ಸಂಪೂರ್ಣವಾಗಿ ಕುಂಕುಮವನ್ನು ಹಾಕಿ ಇದನ್ನು ನಿಮ್ಮ ಕೈಯಲ್ಲಿ ಹಿಡಿಕೊಂಡು ಅವರ ಹೆಸರು ಅಥವಾ ನೀವು ಬಿಟ್ಟು ಹೋದಂತಹ ವ್ಯಕ್ತಿ ಹೆಸರನ್ನ ಹೇಳ್ತಾ ಸ್ತ್ರೀ ಪುರುಷ ವಶಃ ವಶಃ ವಶಮಾನಾಯ ಈ ಮಂತ್ರವನ್ನ 21 ಸರಿ ಹೇಳಿ ಇದನ್ನ ತಗೊಂಡೋಗಿ 3 ದಾರಿ ಕೂಡಿರುವ ರಸ್ತೆಗೆ ಹಾಕಿ ಹಿಂತಿರುಗಿ ನೋಡದೆ ಬರಬೇಕು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಬೇಕಾದಲ್ಲಿ ಇಂದೇ ಗುರೂಜಿಯವರನ್ನ ಸಂಪರ್ಕಿಸಿ.